ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಅದ್ಭುತಗಳ ಮೇಲೆ ಅದ್ಭುತ ನಡೀತಾ ಇರುತ್ತೆ. ಸೊ ಇಂಥ ಒಂದು ಅದ್ಭುತದಲ್ಲಿ ರೀಸೆಂಟಾಗಿ ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟ. ನನ್ನ ಜೀವನದಲ್ಲಂತೂ ತುಂಬ ನಡೆದಿದೆ. ಅದು ನೀವು ಎಷ್ಟು ಹೇಳಿದ್ರು ಕೂಡ 24x7 ಹೇಳಿದ್ರು ಕೂಡ ಕಡಿಮೆ ಆಗಲ್ಲ ಅದು. ಓಕೆ, ದೇವಸ್ಥಾನದ ಪ್ರತಿಷ್ಠಾಪನಾ ಅಥವಾ ಪ್ರಾರ್ಥನಾ ಮಂದಿರದ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂತ ನಾವು ಕೈಗೆತ್ಕೋತೀವಿ. ಸೊ ನನ್ನ ತಂದೆಯ ಸ್ವರೂಪರಾಗಿರ್ತಕ್ಕಂಥ, ನನ್ನ ತಂದೆಯ ಸ್ಥಾನದಲ್ಲಿ ಇರ್ತಕ್ಕಂತಹ ಸುಬ್ಬಯ್ಯ ಶಾಸ್ತ್ರಿಗಳು ನನಗೊಂದು ಹೇಳ್ತಾರೆ, ಸಂತು, ನೀನು 48 ದಿನ ಒಂದು ಮಂಡಲದವರೆಗೂ ವ್ರತ ಮಾಡಬೇಕು. ಏನು ವ್ರತ ಮಾಡಬೇಕು? ಸೊ ಪಾದರಕ್ಷೆಗಳನ್ನು ಹಾಕೊಳ್ಳೋ ಹಾಗಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋ ಹಾಗಿಲ್ಲ, ಸೊ ಚಾಪೆ ಮೇಲೆ ಮಲಗಬೇಕು, ಸೊ ದಿಂಬಿಟ್ಕೊಳ್ಳೋ ಹಾಗಿಲ್ಲ, ಜೊತೆಗೆ ಬೆಳಗ್ಗೆ ಎದ್ದು ಅನುಷ್ಠಾನ, ಪಾರಾಯಣ, ಹೋಮ. ಸೊ ಈ ಲೀಸ್ಟ್ ಇದೆಯಲ್ಲ, ಒಂದು ಸೆಕೆಂಡು ತಲೆ ಸುತ್ತ ಬಂದುಬಿಡ್ತು ನನಗೆ, ಇವನ್ ಮಾಡ್ಬೋದಾ ಅಂತ. ಸೊ ಇಲ್ಲಿ ಒಂದು ಚಾಲೆಂಜ್ ಅದು ಲೈಫಲ್ಲಿ, ಮಾಡಲೇಬೇಕು ಅದನ್ನು. ಸುಬ್ಬಯ್ಯ ಶಾಸ್ತ್ರಿಗಳು ಹೇಳಿದ್ರು, ಸಂತು, ಸುಬ್ಬಯ್ಯ ಶಾಸ್ತ್ರಿಗಳ ಹತ್ರ ಒಂದು ತುಂಬ ಒಂದು ಒಳ್ಳೆಯ ಗುಣ ಏನಂದರೆ, ಅವರು ತನ್ನ ಮಗನ ಥರನೇ ನಂಗೆ ಟ್ರೀಟ್ ಮಾಡೋದು. ಸಂತು ಅನ್ನೋ ಆ ವರ್ಲ್ಡ್ ಇದೆಯಲ್ಲ, ಅದು ಇಲ್ಲಿಂದ ಬರುತ್ತೆ ಅದು ಫ್ಲೋ. ಅದು ನಮ್ಮ ಖುಷಿ ಏನಂದರೆ, ಅಂಥ ಮಹಾನ್ ಸಾಧಕರ ಜೊತೆ ನಾವು ಇದೀವಲ್ಲ, ನಮ್ಮನ್ನು ಸೇರಿಸಿದ್ದಾರೆ ಮಹಾರಾಜರು. ಅಂಥ ಮಹಾನ್ ಸಾಧಕರ ಜೊತೆ ನೀನು ಇವ್ರ ಜೊತೆ ಇರೋ. ಸೊ ಅವರು ಕೂಡ ನಾನು ಎಷ್ಟೇ ಸಾರಿ ದಾರಿ ತಪ್ಪಿದ್ರು ಕೂಡ, ಸಂತು ಇದು ನೀನು ಮಾಡ್ತಾ ಇರೋದು ಸರಿ ಇಲ್ಲ, ಇದನ್ನು ಈ ಥರ ಮಾಡಬೇಕು, ಇದು ಕಷ್ಟ ಇದೆ. ಧಾರ್ಮಿಕ ದಾರಿ ಅನ್ನೋದಿದೆಯಲ್ಲ, ಕೈ ಎತ್ತಿ ಮುಗಿಬೇಕು ಅದಕ್ಕೆ. ಅದು ಮೊದಲೇ ಬೆಂಕಿ.
ಆ ಬೆಂಕಿಯಿಂದ ನಾವು ಮನೇನು ಬೆಳಗಿಸ್ಕೋಬೋದು, ಹೆಚ್ಚು ಕಡಿಮೆ ಆದರೆ ಮನೇನು ಸುಟ್ಕೋಬೋದು. ಸೊ ಇಂಥ ಒಂದು ಸಿಚುವೇಷನಲ್ಲಿ ಅವರು ಹೇಳಿರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನೋಡಿ ನನಗೆ ಸ್ಟಾರ್ಟಿಂಗ್ ಅಂತೂ 100% ಭಯ ಆಯಿತು ನನಗೆ. ಯಾಕಂದರೆ ಹೆಲ್ತ್ ಇಶ್ಯೂಸ್ ಇದೆ ನನಗೆ, ಆಗಲ್ಲ. ಮತ್ತು ಶೇವಿಂಗ್ ಮಾಡ್ಕೊಳ್ಳೋ ಹಾಗಿಲ್ಲ, ಕಟಿಂಗ್ ಮಾಡ್ಕೊಳ್ಳೋ ಹಾಗಿಲ್ಲ. ಇದನ್ನು ಎದುರಿಸೋದಷ್ಟು ಸುಲಭ ಅಲ್ಲ. ಹೇಳ್ಬೋದು, ಅಯ್ಯೋ ಕಷ್ಟ ಇದೆ, ಒಳಗಡೆ ಆಳ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಅದರ ಆಳ ಏನಿದೆ ಅಂಥೇಳಿ. ಇಲ್ಲ ಸಂತು, ನೀನು ಇದನ್ನು ಮಾಡಲೇಬೇಕು. ವೀಕ್ಷಕರೇ, ಚಾಪೆ ಮೇಲೆ ಮಲ್ಕೊಂಡಾಗಲೂ ಕೂಡ ಟೈಲ್ಸಿನ ಒಂದು ಚಳಿ, ಹೆಲ್ತು ನಮ್ಮದು ಚೆನ್ನಾಗಿದ್ದಿದ್ರೆ ನೋ ಪ್ರಾಬ್ಲಮ್, ಅದು ಮಾಡ್ಕೊಂಡು ಹೋಗ್ಬೋದು. ತುಂಬ ಕಷ್ಟ ಆಗುತ್ತೆ ಅದು. ಬಟ್ ಆ ಕಷ್ಟದಲ್ಲೂ ಕೂಡ, ಎಂಥದೇ ಕಷ್ಟ ಇದ್ದರೂ ಕೂಡ ಆ ಕೆಲಸನ ನೀವು ಇಷ್ಟಪಟ್ಟು ಮಾಡಿಕೊಂಡಾಗ ಖಂಡಿತವಾಗಿಯೂ ಆ ಒಂದು ತೃಪ್ತಿ ಇರುತ್ತೆ. ಈಗ ನೋಡಿ, ನಾವು ವೆಂಕಟಾಚಲ ಅವಧೂತರ ಪಾರಾಯಣ ಮುಗಿಸಿ ಈಗ ರನ್ನಿಂಗಲ್ಲಿದೆ ಪಾರಾಯಣ. ಎಲ್ಲ ಗುರುಗಳದು ವೆಂಕಟಾಚಲ ಅವಧೂತರದ್ದು ಪಾರಾಯಣ ಮಾಡ್ತಾಯಿದ್ದೀವಿ, ಸ್ವಾಮಿ ಸಮರ್ಥರದ್ದು ಮಾಡ್ತಾಯಿದ್ದೀನಿ, ದತ್ತ ಮಹಾರಾಜರದ್ದು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಗುರುಗಳು ಒಂದೇ, ಅವರು ಬೇರೆ ಇವರು ಬೇರೆ ನೋ. ಇಲ್ಲಿ ಅವಧೂತು ಅಂದರೆ ಅದು ದತ್ತ ಪರಂಪರೆಯೇ ಅದು. ನನ್ನ ತಲೆಯಲ್ಲಿ ಏನಿತ್ತು ಅಂದರೆ ಈ 48 ಡೇಸ್ನ ಒಂದು ಚೆನ್ನಾಗಿ ಇದನ್ನು ಬಳಸ್ಕೋಬೇಕು. ಏನೋ ಒಂದು ಇದರಲ್ಲಿ ನಾನು ಆ ದೈವಿ ಶಕ್ತಿಯನ್ನು ಆ ಜಾಗಕ್ಕೆ ತರಿಸ್ಬೇಕು. ಮತ್ತು ಇದ್ರ ನನ್ನ ಹಿಂದೆ ನನ್ನ ತಂದೆ ಸ್ವರೂಪ ಆಗಿರ್ತಕ್ಕಂಥ ಕಲ್ಲಂಬಡ್ಜಿಯವರು, ಮತ್ತು Kavi sir Bidar PSI ಅವರು, ಇವರೆಲ್ಲ ನಾನು ಏನು ಮಾಡಿದ್ರೂ ಕೂಡ ಇವ್ರನ್ನೆಲ್ಲ ಇವ್ರ ಮನಸ್ಸಲ್ಲಿ ಒಂದು ಜಾಗ ಸಂಪಾದನೆ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ ರೀ. ಅವ್ರ ಮನಸ್ಸಲ್ಲಿ ಇವತ್ತು ಸಂತು ಅನ್ನೋ ಒಂದು ಹೆಸರಿದೆಯಲ್ಲ, ಅದಕ್ಕೆ ಒಂದು ಬೇರೆಯೇ ಗೌರವ ಇದೆ ಅದಕ್ಕೆ. ಅವರು ನನ್ನ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ಕನಸು, ಸಂತೋಷ್ ನೀವು ಮಾಡಿ ಇದನ್ನು, ಇದು ನಿಮ್ಮಿಂದ ಆಗುತ್ತೆ. ನನ್ನ ಮಾತಿನ ಚಾತುಚಕ್ಯತೆ ಇರ್ಬೋದು, ಮತ್ತೊಂದಿರ್ಬೋದು, ಸೆಕೆಂಡ್ರಿ. ಆದರೂ ಕೂಡ ಅವ್ರ ಊರು ಯಾವ ಊರು, ನನ್ನ ಊರು ಯಾವ ಊರು. ಸೊ ಆ ಒಂದು ಸ್ಪಿರಿಚುವಾಲಿಟಿಯಲ್ಲಿ ಅದನ್ನು ತೊಗೊಂಡು ಬಂದು ಮಾಡಿ ನನ್ನನ್ನು ಎಬ್ಬಿಸ್ತಾ ಇದ್ದಾರೆ. ನನ್ನ ಪುಣ್ಯ ಇಷ್ಟು ಹೇಳ್ಬೋದು. ಆದರೂ ಇಷ್ಟು ಒಂದು ಸೇವೆಯಲ್ಲಿ ಕೂಡ ಒಂದು ತೃಪ್ತಿ ಇದೆ. ಆ ಬಾಣಲಿಂಗದ ಅಭಿಷೇಕ, ದತ್ತ ಮಹಾರಾಜರ ಅಭಿಷೇಕ ಅಲ್ಟಿಮೇಟ್ ಅದು. ಸೊ ಈ ಥರ ಎಕ್ಸ್ಪೀರಿಯೆನ್ಸು ಮತ್ತೆ ಹೊಸದಾಗಿ ಹೇಳ್ತೀನಿ. ಆದರೆ ಒಂದು ವೀಕ್ಷಕರ ತಿಳ್ಕೊಳ್ಳಿ ನೀವು, ಅಟ್ಲೀಸ್ಟು ಬೆಂಗಳೂರಿನ ಪ್ರವಾಸಿಗಳಿಗೆ ನೀವು ಏನೂ ಕೊಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಕೈಯಿಂದ ನೀವು ಎಲ್ಲೇ ಇರಿ, ಜಸ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಕ್ಕಿ ಡಬ್ಬದಿಂದ ಒಂದು ಹಿಡಿ ಅಕ್ಕಿನ ತಗೊಂಡು ದತ್ತ ಮಹಾರಾಜರ ಜೋಳಿಗೆಗೆ ನಿಮ್ಮ ಸಂಕಲ್ಪ ಇಟ್ಕೊಂಡು, ನನಗೆ ಈ ಒಂದು ಸಂಕಲ್ಪ ಇದೆ, ಅದನ್ನು ಬೇಡ್ಕೊಂಡು ಆ ಜೋಳಿಗೆಗೆ ಹಾಕಿ, I mean ಇಲ್ಲಿ ಬಂದು ಹಾಕಿ. ದೂರ ಇದ್ದೀರಾ, ಪೋಸ್ಟಲ್ ಮಾಡಿ. ಓಕೆ, ಯಾಕಂದರೆ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕರಿಗೆ ಅದು ನೈವೇದ್ಯ ಆಗತ್ತೆ ಅಕ್ಕಿ. ಸೊ ನಮ್ಮ ಥಾಟ್ಸ್ ಪ್ರಕಾರ ಯಾರು ಇದನ್ನು ತಪ್ಪಂತಾರೋ, ಯಾರು ಇದನ್ನು ವಾದ ಮಾಡ್ತಾರೋದು ಸೆಕೆಂಡ್ರಿ. ಯಾಕಂದರೆ ಯಾರನ್ನೂ ಮೆಚ್ಚೋಗೋಸ್ಕರ ಈ ಕೆಲಸ ಮಾಡ್ತಾಯಿಲ್ಲ ನಾವು. ಓಕೆ, ನಮ್ಮ ತಲೆಯಲ್ಲಿ ಏನು ಮಹಾರಾಜರು ಕೊಡ್ತಾರೋ ಅದನ್ನು ಮಾಡ್ತೀನಿ. ಮಹಾರಾಜರಿಗೆ ಮಾಧುಕರಿ ಅಂದರೆ ತುಂಬ ಇಷ್ಟ. ನಾನು ನಿಮ್ಮ ಮನೆಗೆ ಬಂದುಬಿಟ್ಟು ನಾನು ಮಾಧುಕರಿನ ಇಸ್ಕೊಳ್ಳೋಕ್ಕಾಗಲ್ಲ. ಸೊ ದಯಮಾಡಿ ನಿಮ್ಮೆಲ್ಲರ ಹತ್ರನೂ ಒಂದು ರಿಕ್ವೆಸ್ಟ್ಮೆಂಟ್ ಏನಪ್ಪ ಅಂದರೆ, ಬೆಂಗಳೂರು ನಿಯರೆಸ್ಟ್ ಇದ್ದವರು 1-2ಕ್ಕೆ ಬಂದು ಅವತ್ತು ಒಂದು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಕ್ಕಿ ಡಬ್ಬದಿಂದ ಒಂದು ಮುಷ್ಟಿ ಅಕ್ಕಿ ಹಾಕಿ ತೊಗೊಂಬರುವಾಗ ಸಂಕಲ್ಪ ಮಾಡಿಕೊಂಡು ತೊಗೊಂಡು ಬನ್ನಿ. ಯಾರ್ಯಾರು ದೂರ ಇದ್ದೀರೋ ಅವರು ಇನ್ನೂ ಒಂದು ತಿಂಗಳ ಸಮಯ ಇದೆ ನಿಮಗೆ. ಜಸ್ಟ್ ಒಂದು ಮುಟ್ಟಿಗೆ ಅಕ್ಕಿ ಒಂದು ಪ್ಯಾಕೆಟ್ ಮಾಡಿ ಕೊರಿಯರ್ ಮಾಡಿ. ಅದರಲ್ಲಿ ಒಂದು 5 ರೂಪಾಯಿನೋ ಅಥವಾ 1 ರೂಪಾಯಿನೋ ಒಂದು ದಕ್ಷಿಣೆ. ಯಾಕಂದರೆ ಇದು ಈ ಕಾರ್ಯನ ಹಾಗೆ ಮಾಡಬಾರ್ದು. ಒಂದು ಅಟ್ಲೀಸ್ಟ್ ಅಕ್ಕಿ ಒಂದು ಪೌಚಲ್ಲಿ 1 ರೂಪಾಯಿ ಹಾಕಿ ನೀವು ಕೊರಿಯರ್ ಮಾಡಿ. ಆ ಅಕ್ಷತೆಯನ್ನು ನಾವು ಎಲ್ಲ ಅಕ್ಷತೆಗಳನ್ನು ಮಿಕ್ಸ್ ಮಾಡಿ ದತ್ತ ಮಹಾರಾಜರಿಗೆ ಪ್ರತಿ ದಿವಸ ನಾವು ನೈವೇದ್ಯ ಮಾಡ್ತೀವಿ. ಆಮೇಲೆ ಈ ಪುಸ್ತಕ ಬರೆಯೋದು ಇದು ಇನ್ನೂ ಇದೆ.
ಸೊ ರವಿ ಅಣ್ಣನ ಜೀವನದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಯಶಸ್ಸು ನಿಮ್ಮೆಲ್ಲರ ಜೀವನದಲ್ಲೂ ನಡೀಲಿ. ಸೊ ಇಷ್ಟು ಹೇಳಿದ್ದೀನಿ, ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.